ಈಗೇನಿದ್ರೂ ಆನ್ಲೈನ್ ಜಮಾನ. ಹಾಕೋ ಬಟ್ಟೆಯಿಂದ ಹಿಡಿದು ಉಣ್ಣೋ ಊಟದವರೆಗೂ ಆನ್ಲೈನ್. ಯಾವುದಕ್ಕೂ ಮನೆ ಬಿಟ್ಟು ಆಚೆ ಹೋಗಬೇಕಾದ ಸಂದರ್ಭವೇ ಇಲ್ಲ ಅನ್ನುವಂತಾಗಿದೆ. ಮೊಬೈಲ್ ರಿಚಾರ್ಜ್, ಬಿಲ್ ಪೇಮೆಂಟ್ ಎಲ್ಲ ಮುಗಿದು ಈಗ ನಮ್ಮ ವಾಹನಗಳ ಇನ್ಶೂರೆನ್ಸ್ ಕೂಡ ಆನ್ಲೈನ್ನಲ್ಲಿಯೇ ಕಡಿಮೆ ಬೆಲೆಗೆ ಪಡೆಯಬಹುದು. ಆದರೆ ಗ್ರಾಹಕರು ಮಾಡುವ ಕೆಲ ಸಣ್ಣ ಸಣ್ಣ ತಪ್ಪುಗಳಿಂದ ಕೆಲವೊಮ್ಮೆ ಸಮಸ್ಯೆಗಳೂ ಆಗಬಹುದು. ಈ ಆನ್‌ಲೈನ್‌ವೆಹಿಕಲ್‌ಇನ್ಸುರೆನ್ಸ್‌ಪಡೆಯುವಾಗ ನಾವು ಹೇಗೆಲ್ಲ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ಅಡ್ವಕೇಟ್‌ರಾಮಚಂದ್ರ ಹೆಗಡೆ ಸರಳವಾಗಿ ವಿವರಿಸಿದ್ದಾರೆ.
ನಮಸ್ಕಾರ, ನಾನು ರಾಮಚಂದ್ರ ಹೆಗಡೆ. No one can drive the vehicle without proper insurance in public place. ಇದು ನಮ್ಮ ಮೋಟಾರ್ ವೆಹಿಕಲ್ ಆ್ಯಕ್ಟ್ 1988ರ ಸಾರಾಂಶ. ಅಂಡರ್ ಸೆಕ್ಷನ್ 147/2 ಅಥವಾ 149 ಇದನ್ನೇ ಹೇಳೋದು. ಸರಿಯಾದಂಥ ಇನ್ಶೂರೆನ್ಸ್ ಇಲ್ಲದೆ ನಾವು ಪಬ್ಲಿಕ್ ಪ್ಲೇಸಲ್ಲಿ ವಾಹನಗಳನ್ನು ಓಡಿಸಬಾರದು. ಅದು ಪನಿಷೇಬಲ್ ಅಫೆನ್ಸ್ ಅಂತ ಕೂಡ ಹೇಳುತ್ತೆ. ಈ ವಿಷಯದಲ್ಲಿ ಕೆಲವೊಂದು ಇವತ್ತಿನ ಪರಿಸ್ಥಿತಿಗೆ ಅಥವಾ ಇವತ್ತಿನ ಮುಂದುವರೆದಂತಹ ಆನ್‌ಲೈನ್ ಇನ್ಶೂರೆನ್ಸ್ ಖರೀದಿಯ ಪರಿಸ್ಥಿತಿಯಲ್ಲಿ ಕೆಲವೊಂದು ಮಾಡಬೇಕಾದಂಥ ಅಥವಾ ಮುಂಜಾಗೃತಾ ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲವೊಂದು ಅಂಶಗಳನ್ನು ನಿಮ್ಮ ಹತ್ರ ಚರ್ಚೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಆನ್‌ಲೈನ್ ವೆಹಿಕಲ್ ಇನ್ಶೂರೆನ್ಸ್ ಖರೀದಿ ಮಾಡುವಾಗ ಕೆಲವೊಂದು ಮಹತ್ತರವಾದಂಥ ವಿಷಯವನ್ನು ನಾವು ಗಮನಿಸಿ ಅದಕ್ಕೆ ಪೂರಕವಾಗಿ ನಾವು ಇನ್ಶೂರೆನ್ಸನ್ನು ಖರೀದಿ ಮಾಡಬೇಕು. ಆನ್ಲೈನ್ನಲ್ಲಿ ಬಹುತೇಕ ಇನ್ಶೂರೆನ್ಸ್ ಕಂಪನಿಗಳು ಅವರವರ ಪಾಲಿಸಿಗೆ ತಕ್ಕಂತೆ, ಅವರವರ ಸಿದ್ಧಾಂತಕ್ಕೆ ತಕ್ಕಂತೆ, ಕಾನೂನು ಪ್ರಕಾರ, ಕಾನೂನಿಗೆ ಅನುಗುಣವಾಗಿ ಇನ್ಶೂರೆನ್ಸನ್ನು ಆಫರ್ ಮಾಡಿದೆ. ಇಂಥ ಇನ್ಶೂರೆನ್ಸ್ಗಳಲ್ಲಿ ನಮಗೆ ನಿಜ ಜೀವನದಲ್ಲಿ, ದಿನನಿತ್ಯದ ಜೀವನದಲ್ಲಿ ಸಮಸ್ಯೆ ಆಗುವಂಥದ್ದು ಒಂದೆರಡು ಮೂರು ಅಂಶಗಳನ್ನು ನಾವು ಗಮನಿಸಿ ಅದನ್ನು ಖರೀದಿ ಮಾಡಬೇಕಾಗ್ತದೆ. ಮೊದಲನೆಯದಾಗಿ 24x7 road side assistance. ನೀವು ಆನ್ಲೈನ್ನಲ್ಲಿ ಸರ್ಚ್ ಮಾಡಿದರೆ ತುಂಬ ವೆಬ್ಸೈಟ್ಗಳು ಇನ್ಶೂರೆನ್ಸನ್ನು ಕೊಡುವಂಥ ವೆಬ್ಸೈಟ್ಗಳಿದೆ. ಮತ್ತು ಕೆಲವೊಂದು ವೆಬ್ಸೈಟ್ಗಳು ಸುಮಾರು 25 ಇನ್ಶೂರೆನ್ಸ್ಗಳನ್ನು ಕಂಪೇರ್ ಮಾಡಿ ನಿಮ್ಮ ಎದುರಿಗೆ ಇಡುವಂಥ ಕೆಲಸ ಮಾಡ್ತದೆ. ಇಂಥ ಸಂದರ್ಭದಲ್ಲಿ ಯಾವುದನ್ನು ಖರೀದಿಸುವುದು, ಯಾವುದನ್ನು ಬಿಡುವುದು ಅನ್ನೋದು ತುಂಬ ಕನ್ಫ್ಯೂಷನ್ ಆದಂಥ ವಿಷಯ. ಈ ವಿಷಯದಲ್ಲಿ ನಮಗೆ ಪ್ರಮುಖವಾಗಿ ವೈಯಕ್ತಿಕವಾಗಿ ನಾನು ಅನುಭವಿಸಿದಂಥ ಕಷ್ಟಗಳ ಮೇಲೆ ಕೆಲವೊಂದು ಸೂಚನೆಗಳನ್ನು ನಿಮಗೆ ನೀಡಲಿಕ್ಕೆ ಇಷ್ಟಪಡ್ತೇನೆ.
ನಾವು ಹೊಸದಾಗಿ ವೆಹಿಕಲ್ ಖರೀದಿ ಮಾಡುವಾಗ ವೆಹಿಕಲ್ ಶೋರೂಮ್ನವರು ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅವರು ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀನಿ ಅಂತಲೇ ಹೇಳ್ತಾರೆ. ಆದರೆ ಅವರಿಗೆ ಬಂಪರ್ ಟು ಬಂಪರ್ ಅಂದ್ರೇನು, ಥರ್ಡ್ ಪಾರ್ಟಿ ಅಂದ್ರೇನು, ಫಸ್ಟ್ ಪಾರ್ಟಿ ಅಂದ್ರೇನು, ಕಾನೂನು ಪ್ರಕಾರ ಇನ್ಶೂರೆನ್ಸ್ ಎಷ್ಟು ಮುಖ್ಯ ಅಥವಾ ಯಾವ ತರಹದ ಇನ್ಶೂರೆನ್ಸ್ ಕಾನೂನು ಪ್ರಕಾರವಾಗಿ ಮುಖ್ಯ, ಮಾಡಿಸಲೇಬೇಕು ಅನ್ನುವಂಥದ್ದು ಅವರಿಗೂ ಕೂಡ ಬಹುತೇಕರಿಗೆ ಗೊತ್ತಿರೋದಿಲ್ಲ. ಕಾನೂನು ಪ್ರಕಾರ ಅಥವಾ ಕೆಲವೊಂದು ಲ್ಯಾಂಡ್ಮಾರ್ಕ್ ಕೇಸಿನ ಮೇಲೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ third party insurance is necessary and compulsory. ಈ ವಿಷಯದಲ್ಲಿ ಈಗಿನ ಇತ್ತೀಚಿನ ಮೋಟರ್ ಸೆಲ್ಲಿಂಗ್ ಕಂಪನಿಗಳು ಏನು ಮಾಡ್ತವೆ ಅಂದರೆ, ಖರೀದಿ ಮಾಡಿ ಇಮಿಡಿಯೇಟ್ 5 ವರ್ಷದವರೆಗೆ ಅವರೇ ಇನ್ಶೂರೆನ್ಸನ್ನು ಮಾಡಿಕೊಡ್ತಾರೆ. ಅದು ಕೂಡ ಈಗ ಅಮೆಂಡ್ ಮಾಡಿದಂಥ ಕೆಲವೊಂದು ಕ್ಲಾಸ್ಗಳಲ್ಲಿ ಇದೆ, 5 ವರ್ಷ ಇನ್ಶೂರೆನ್ಸ್ ಫಸ್ಟಿಗೆ ಮಾಡಿಕೊಡ್ಬೇಕು ಅನ್ನುವಂಥದ್ದು. ಈ 5 ವರ್ಷದಲ್ಲಿ 2 ವರ್ಷ ಪೂರ್ತಿ ಇನ್ಶೂರೆನ್ಸ್ ಇರುತ್ತೆ, ಅಂದರೆ ಫಸ್ಟ್ ಪಾರ್ಟಿ ಮತ್ತು third party plus full body insurance ಇರುತ್ತೆ. ಇನ್ನು 3 ವರ್ಷ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾತ್ರ ಇರುತ್ತೆ. ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂದರೆ ನಿಮ್ಮ ವೆಹಿಕಲ್ನಿಂದ ಅಥವಾ ನಿಮ್ಮ ವೆಹಿಕಲ್ ಬಳಕೆಯಿಂದ ಬೇರೆಯವರಿಗೆ ಅಥವಾ ಅವರ ಜೀವಕ್ಕಾಗಲಿ ಅವರ ಪ್ರಾಪರ್ಟಿಗಾಗಲಿ ಯಾವುದೇ ತರಹದ ಹಾನಿ ಉಂಟು ಮಾಡಿದರೆ, ಡ್ಯಾಮೇಜ್ ಆಗಲಿ ಇಂಜುರಿ ಆಗಲಿ ಉಂಟು ಮಾಡಿದರೆ ಅದಕ್ಕೆ ಸಂಪೂರ್ಣವಾಗಿ ಆ ವೆಹಿಕಲ್ನ ಓನರ್ನೇ ಜವಾಬ್ದಾರಿಯಾಗಿರ್ತಾನೆ. Legally owner is the responsible. ಈ ವಿಷಯವಾಗಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸನ್ನು ಕಂಪಲ್ಸರಿ ಅಂತ ಸುಪ್ರೀಂ ಕೋರ್ಟ್ ಬಹಳಷ್ಟು ಕೇಸುಗಳಲ್ಲಿ ಹೇಳಿದೆ. ಹೀಗಿರುವಾಗ ನಾವು ಆನ್ಲೈನ್ನಲ್ಲಿ ಇನ್ಶೂರೆನ್ಸ್ ಪರ್ಚೇಸ್ ಮಾಡುವಾಗ ಪ್ರಥಮವಾಗಿ ರೋಡ್ ಸೈಡ್ ಅಸಿಸ್ಟೆನ್ಸನ್ನು ನಾವು ತಗೊಳ್ಳೇಬೇಕು. ಯಾಕಂದರೆ ಆನ್ಲೈನ್ನಲ್ಲಿ ನಾವು ಇನ್ಶೂರೆನ್ಸ್ ಪಾಲಿಸಿಯನ್ನು ಕಂಪೇರ್ ಮಾಡಿದಾಗ ನಿಮಗೆ ಎಲ್ಲ ತರಹದ ಆಪ್ಷನ್ಗಳನ್ನು ಆನ್ಲೈನಲ್ಲಿ ಕೊಟ್ಟಿದೆ. ನೀವು ಎಕ್ಸ್ಪರ್ಟ್ಗಳಿಗೆ ಮಾತಾಡ್ಬೋದು, ನೀವು ಪ್ರತಿಯೊಂದು ಪಾಲಿಸಿಯನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿ ಅಲ್ಲಿ ರೋಡ್ ಸೈಡ್ ಅಸಿಸ್ಟೆನ್ಸ್ ಅವೈಲೇಬಲ್ ಇದೆಯಾ, 100% ಕ್ಲೇಮ್ ಅವೈಲೇಬಲ್ ಇದೆಯಾ, 98% ಕ್ಲೇಮ್ ಅವೈಲೇಬಿಲಿಟಿ ಇದೆಯಾ, 50% ಅವೈಲೇಬಿಲಿಟಿ ಇದೆಯಾ, ಅಂದರೆ ಮಾಡಿದ ಪ್ರಥಮ ವರ್ಷದಿಂದ ಎಷ್ಟು ಕ್ಲೇಮ್ ಅವೈಲೇಬಿಲಿಟಿ ಇದೆ ಅಥವಾ ಮಾಡಿದ 4 ರಿನ್ಯೂ ನಂತರ ಎಷ್ಟು ಪರ್ಸೆಂಟೇಜ್ ಅವೈಲಬಿಲಿಟಿ ಇದೆ ಅನ್ನೋದೆಲ್ಲವನ್ನು ರೋಡ್ ಸೈಡ್ ಅಸಿಸ್ಟೆನ್ಸ್ ಆಗಿರ್ಬೋದು, ಕ್ಲೇಮ್ ಬೆನಿಫಿಟ್ ಆಗಿರ್ಬೋದು ಮತ್ತು ಮಲ್ಟಿಪಲ್ ಡ್ಯಾಮೇಜ್ ಇನ್ಶೂರೆನ್ಸ್ಗಳನ್ನು ನಾವು ಖರೀದಿ ಮಾಡಬೇಕು.
ಮಲ್ಟಿಪಲ್ ಡ್ಯಾಮೇಜ್ ಯಾಕೆ ಖರೀದಿ ಮಾಡಬೇಕಂದ್ರೆ, ನನ್ನದೊಂದು ಕತೆ ಹೇಳ್ತೇನೆ. ನನ್ನ ಕಾರು ಒಂದು ಕಡೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಎದುರುಗಡೆಯಿಂದ ಒಂದು ಬೈಕ್ ನನಗೆ ನನ್ನ ಕಾರಿಗೆ ಹೊಡೀತು, ಪಕ್ಕದಲ್ಲಿ ಒಂದು ಟ್ರ್ಯಾಕ್ಟರ್ಗೆ ಟಚ್ ಆಯಿತು, ಹಿಂದ್ಗಡೆ ಮತ್ತೊಬ್ಬ ಬೈಕ್ನವನು ಬಂದು ನನಗೆ ಟಚ್ ಮಾಡ್ದ. ಹೀಗಾಗಿ ನನ್ನ ಕಾರ್ಗೆ ಮೂರು ಬದಿಯಿಂದ ನನಗೆ ಡ್ಯಾಮೇಜ್ ಆಯಿತು. ಆದರೆ ಶೋರೂಮ್ನವರೇ ಮಾಡಿಕೊಟ್ಟಂಥ ಇನ್ಶೂರೆನ್ಸು ಕೇವಲ ಒಂದು ಕಡೆ ಮಾತ್ರ ಡ್ಯಾಮೇಜ್ ಕ್ಲೇಮನ್ನು ಕೊಡ್ತು. ಅಂದರೆ ಮಲ್ಟಿಪಲ್ ಡ್ಯಾಮೇಜ್ ಕವರೇಜ್ ಇರುವಂಥ ಇನ್ಶೂರೆನ್ಸನ್ನು ನನಗೆ ಅವರು ಕೊಡಿಸಲಿಲ್ಲ. ಹೀಗಾಗಿ ನೀವು ಇನ್ಶೂರೆನ್ಸ್ ತಗೊಳ್ಳುವಂಥ ಸಂದರ್ಭದಲ್ಲಿ ಪ್ರಥಮವಾಗಿ ರೋಡ್ ಸೈಡ್ ಅಸಿಸ್ಟೆನ್ಸ್, 24 ಗಂಟೆ ನಿಮ್ಮ ವೆಹಿಕಲ್ ಏನೇ ಆದರೂ, ಆಕ್ಸಿಡೆಂಟ್ ಆಗಲಿ ಏನೇ ಆದರೂ, ವೆಹಿಕಲನ್ನು ನಿಮ್ಮ ಗ್ಯಾರೇಜ್ಗಾಗಲಿ ಅಥವಾ ನೀವು ಹೇಳಿದಂಥ ಜಾಗಕ್ಕಾಗಲಿ ಅವರು ತೆಗೆದುಕೊಂಡು ಹೋಗುವಂಥ ಫೆಸಿಲಿಟಿಯನ್ನು ಅವರು ಕೊಡಬೇಕು. ಅಂಥ ಇನ್ಶೂರೆನ್ಸನ್ನು ನಾವು ಖರೀದಿ ಮಾಡಬೇಕು. ಎರಡನೇದಾಗಿ ಮಲ್ಟಿಪಲ್ ಡ್ಯಾಮೇಜ್, ನಿಮ್ಮ ಕಾರಿಗೆ ಯಾವ ಕಡೆಯಿಂದ ಎಷ್ಟು ಡ್ಯಾಮೇಜ್ ಆದರೂ ಕೂಡ ಸರ್ಟೇನ್ ಪರ್ಸೆಂಟೇಜ್ ಕೊಡುವಂಥ ಒಳ್ಳೆಯ ಪಾಲಿಸಿಯನ್ನು ನೀವು ತೆಗೆದುಕೊಳ್ಬೇಕು. ಕೇವಲ ಬಜೆಟೆಡ್ ಪಾಲಿಸಿಯನ್ನು ನೋಡೋದರ ಜೊತೆಗೆ ಇಂತಹ ಪ್ರಮುಖವಾದಂಥ ಕೆಲವೊಂದು ಅಂಶಗಳನ್ನು ನೋಡಿದರೆ ನಮಗೆ online insurance policy time saving, cost effective, commission brokerage ಏನು ಕೊಡುವಂಥ ಅವಶ್ಯಕತೆ ಇಲ್ಲ. ನಾವು ತಿರುಗಾಡುವಂಥ, ಹೋಗಿ ಬರುವಂಥ ಅಥವಾ ಪೇಪರ್ ವರ್ಕು, ನಮ್ಮ ಡಾಕ್ಯುಮೆಂಟ್ ಸಬ್ಮಿಷನ್ನು ಏನೇ ಇದ್ದರೂ ತುಂಬ ಇನ್ಸ್ಟಂಟ್ ಆದಂಥ, ಇಮ್ಮಿಡಿಯೇಟ್ ಆದಂಥ ಇನ್ಶೂರೆನ್ಸ್ ಪಾಲಿಸಿಯನ್ನು ತಗೊಳ್ಳಿಕ್ಕೆ ತುಂಬ ಅನುಕೂಲಕರವಾದಂಥದ್ದು online insurance policy. Online insurance policy ಕೂಡ ತುಂಬ ಕ್ರೂಷಿಯಲ್ ಆದಂಥದ್ದು. ನಾವು ಇನ್ಶೂರೆನ್ಸ್ ಪಾಲಿಸಿ ತಗೊಳ್ಳುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ವೆಬ್ಸೈಟನ್ನು ನಾವು ಮುಖ್ಯವಾಗಿ ಸರಿಯಾಗಿ ನೋಡಿ, ಅನುಭವ ಇರುವಂತಹ ಅವರ ಬಳಿ ಕೇಳಿ ಅದನ್ನು ಪರ್ಚೇಸ್ ಮಾಡುವುದು ಒಳ್ಳೆಯದು. ಮತ್ತೊಂದು, last but not the least, ಒಂದು ಟೆಕ್ನಿಕನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಇನ್ಶೂರೆನ್ಸ್ ಪಾಲಿಸಿ ಖರೀದಿ ಮಾಡುವಾಗ ನೀವು ಥರ್ಡ್ ಪಾರ್ಟಿ ವೆಬ್ಸೈಟಲ್ಲಿ ಹೋಗಿ ಕಂಪೇರನ್ನು ಮಾಡಿ. ಯಾವುದೇ ವೆಬ್ಸೈಟನ್ನು ನಾನು ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಪಾಲಿಸಿ ಬಜಾರ್. ಪಾಲಿಸಿ ಬಜಾರ್ದಲ್ಲಿ ಹೋಗಿ ನಿಮ್ಮ ಒಂದು 20-25 ವೆಹಿಕಲ್ ಇನ್ಶೂರೆನ್ಸ್ ಆಫರ್ಗಳು ಬರುತ್ತೆ. ಅದರಲ್ಲಿ ನಿಮಗೆ ಬೇಕಾದಂಥ ಪಾಲಿಸಿಗಳು ಅಂದರೆ ರೋಡ್ ಸೈಡ್ ಅಸಿಸ್ಟೆನ್ಸ್ ಆಗಿರ್ಬೋದು, ಮಲ್ಟಿಪಲ್ ಡ್ಯಾಮೇಜ್ ಆಗಿರ್ಬೋದು, ವೇರಿಯಸ್ ನಿಮಗೆ ಬೇಕಾದಂಥ ಕಸ್ಟಮೈಸ್ಡ್ ಆಪ್ಷನ್ಸ್ ಇರುವಂಥ ಇನ್ಶೂರೆನ್ಸ್ ಪಾಲಿಸಿಯನ್ನು ನೋಡಿ, ಯಾವ ಕಂಪನಿಯದ್ದು ಅನ್ನುವಂಥದ್ದನ್ನು ಸರಿಯಾಗಿ ನೋಡಿಕೊಂಡು ವಾಪಸ್ ಬಂದು ಆ ಪರ್ಟಿಕ್ಯುಲರ್ ಕಂಪನಿಯ ವೆಬ್ಸೈಟ್ನಲ್ಲಿ ಹೋಗಿ ಆ ಇನ್ಶೂರೆನ್ಸ್ ಪಾಲಿಸಿಯನ್ನು ನೀವು ಖರೀದಿ ಮಾಡಿದರೆ ನಿಮಗೆ ಥರ್ಡ್ ಪಾರ್ಟಿ ಬ್ರೋಕರೇಜ್ ಉಳಿಯುತ್ತೆ, ಬಹಳಷ್ಟು ತರಹದ ಚಾರ್ಜ್ಗಳು ನಿಮಗೆ ಉಳಿಯುತ್ತೆ. ಹೀಗಾಗಿ ಅಂತಿಮವಾಗಿ ಆನ್ಲೈನ್ ಇನ್ಶೂರೆನ್ಸ್ ಪಾಲಿಸಿ ತುಂಬ ಮುಖ್ಯವಾದದ್ದು, ತುಂಬ ಒಳ್ಳೆಯ ಬೆಳವಣಿಗೆ. ಇದನ್ನು ನಾವು ಖಂಡಿತವಾಗಿ ಯಂಗ್ಸ್ಟರ್ ಆಗಿ, ತಿಳಿದವರಾಗಿ, ಎಜುಕೇಟೆಡ್ ಆಗಿ ನಾವು ಪ್ರಮೋಟ್ ಮಾಡಬೇಕು. ತುಂಬ ಒಳ್ಳೆಯ ಕೆಲಸ.
ವಯಸ್ಸಾದವರು ಮನೆಯವ್ರಿಗೆ ಆಗ್ತಾ ಇಲ್ದಿರೋ ಕಾರಣದಿಂದ ಅವರ ಮನೆಯಲ್ಲಿ ಓದ್ದವರಿದ್ದರೆ ಅವರು ಎಲ್ಲರೂ ಕೂಡ ಆನ್ಲೈನ್ನಲ್ಲೇ ಇನ್ಶೂರೆನ್ಸ್ ಪಾಲಿಸಿಯನ್ನು ಖರೀದಿ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ. 21ನೇ ಶತಮಾನದಲ್ಲಿ ನಾವೆಲ್ಲರೂ ಆನ್ಲೈನ್ನಲ್ಲೇ ಇನ್ಶೂರೆನ್ಸ್ ಪಾಲಿಸಿಯನ್ನು ಖರೀದಿ ಮಾಡೋಣ, ಆನ್ಲೈನ್ ವ್ಯವಹಾರವನ್ನು ಪ್ರಮೋಟ್ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.